ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಕಳೆದ ಒಂದು ವಾರದಲ್ಲಿ village accountant V A O ಪರೀಕ್ಷೆ ಬಗ್ಗೆ ತುಂಬ ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಆಯಿತು. ಕಾರಣ ಏನು ಅಂದರೆ, ಒಂದು ಆರ್ ಟಿ ಐ ಇನ್ಫಾರ್ಮೇಷನ್ ಬಂತು, ಐನೂರು ಹುದ್ದೆಗಳನ್ನು ಫಿಲಪ್ ಮಾಡ್ಕೋತಾರೆ ಕೆ ಇ ಎ ಕಡೆಯಿಂದ ವಿಲೇಜ್ ಅಕೌಂಟೆಂಟ್ ಅಂತ. ಯಾವಾಗ ಆಗುತ್ತೆ? ಎರಡು ಸಾವಿರದ ಇಪ್ಪತ್ತಾರಕ್ಕೆ ಫಿಲ್ ಮಾಡ್ಕೋತಾರೆ. ಏನಕ್ಕಿಷ್ಟು ಹೈಪ್ ಕ್ರಿಯೇಟ್ ಆಯಿತು ಅಥವಾ ಇಷ್ಟು ಅವೇರ್ನೆಸ್ ಕ್ರಿಯೇಟ್ ಆಯಿತು ಅಂದರೆ, ಕೆ ಇ ಎ ಅವರು ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಹುದ್ದೆಯನ್ನು ಈ ಹುದ್ದೆಯ ಪರೀಕ್ಷೆಯನ್ನು ನಡೆಸಿದಂತಹ ರೀತಿ, ಕ್ಲೀನಾಗಿ ಎಕ್ಸಾಮ್ ಕೊ ಎಕ್ಸಾಮ್ ನಡೆಸಿದ್ರು, ರಿಸಲ್ಟ್ ಕೊಟ್ಟರು, ಏನೂ ಪ್ರಾಬ್ಲಮ್ ಮಾಡ್ಕೊಳ್ದೇ ಪ್ರೋಸೆಸನ್ನು ಕಂಪ್ಲೀಟ್ ಮಾಡಿದ್ರು. ಈ ನಂಬಿಕೆಯಿಂದ ವಿಲೇಜ್ ಅಕೌಂಟೆಂಟ್ ಮೇಲೆ ಇಷ್ಟು ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಆಗಿರೋದು. ನೀವು ಕೂಡ ಏನಾದ್ರು ಮಿಸ್ ಮಾಡ್ಕೊಂಡಿದ್ರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. Because ಈ ಪರೀಕ್ಷೆಯಲ್ಲಿರುವಂತಹ ಸಿಲೆಬಸನ್ನು ಒಂದು ಬಾರಿ ನೀವು ಕಂಪ್ಲೀಟ್ ಮಾಡಿದ್ರೆ ರಾಜ್ಯ ಸರ್ಕಾರದ ಶೇಕಡ ತೊಂಬತ್ತು ಪರ್ಸೆಂಟಷ್ಟು ಪರೀಕ್ಷೆಗಳನ್ನು ಎದುರಿಸ್ಬೋದು. ಸೇಮ್ ಸಿಲೆಬಸ್ಸಲ್ಲಿ ಪರೀಕ್ಷೆಗಳು ಇರುತ್ತೆ. ಜೊತೆಗೆ apart from political parties, Krishna ಬೈರೇಗೌಡರು ಆ ರೀತಿಯ ಪೊಲಿಟಿಷಿಯನ್ಸಿಂದ ನಮಗೊಂದು ಟ್ರಸ್ಟ್ ಇದೆ. ಅವರು ಕಂದಾಯ ಇಲಾಖೆಯ ಮಿನಿಸ್ಟರ್ ಆಗಿರೋದೀಗ. ಸೊ ಅವ್ರ ಮೇಲೆ ಒಂದು ನಂಬಿಕೆ ಇದೆ, ಅವ್ರ ಇಲಾಖೆಯಿಂದ ಬಂದಂತಹ ನ್ಯೂಸ್ಗಳು ನಿಜ ಆಗುತ್ತೆ ಅಂತ. ಪ್ರೆಸೆಂಟ್ಲಿ ಹೈಯೆಸ್ಟ್ ಬೂಮಲ್ಲಿರೋದು ಅಥವಾ ಹೈಯೆಸ್ಟ್ ನ್ಯೂಸಲ್ಲಿರೋದು ವಿಲೇಜ್ ಅಕೌಂಟೆಂಟ್. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೇಮಕಾತಿ ಇದೆ, ಐನೂರು ಹುದ್ದೆಗಳಿದ್ದಾವೆ. ಸೊ ಇನ್ನೂ ಜಾಸ್ತಿ ಹುದ್ದೆಗಳಿದ್ರೆ ಇನ್ಫಾರ್ಮೇಷನ್ ಕಳಿಸಿ ಅಂತ ಪ್ರತಿಯೊಂದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಕಳಿಸಿದ್ದಾರೆ. ಟೋಟಲ್ ಆಗಿ ಎಷ್ಟು ಹುದ್ದೆಗಳಾಗುತ್ತೆ ಕಾದ್ ನೋಡೋಣ. ಇವಾಗ ಒಂದು ಕನ್ಫ್ಯೂಷನ್ ಅಂದರೆ, ವಿಲೇಜ್ ಅಕೌಂಟೆಂಟ್ ಸಿಲೆಬಸ್ ಲಾಸ್ಟ್ ಬಾರಿ ಬರೆದಿರೋರಿಗೆ ಗೊತ್ತಿರುತ್ತೆ, ಬಟ್ ಫಸ್ಟ್ ಟೈಮ್ ಬರೀತಿರೋರಿಗೆ ಸರ್ ಗ್ರೂಪ್ ಸಿ ಹುದ್ದೆ ಅಂದರೆ ಏನು, ಗ್ರೂಪ್ ಸಿ ಸಿಲೆಬಸ್ ಅಂದರೆ ಏನು, ವಿಲೇಜ್ ಅಕೌಂಟೆಂಟ್ ಸಿಲೆಬಸ್ ಅಂದರೆ ಏನು, ಈ ರೀತಿಯ ಕನ್ಫ್ಯೂಷನ್ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳಿಗೆ ಸಿಲೆಬಸ್ ಏನಿರುತ್ತೆ ಎ ಟು ಝೆಡ್ ಮಾಹಿತಿ. ಇನ್ನೊಂದು ತಿಳ್ಕೊಳ್ಳಿ, ವಿಲೇಜ್ ಅಕೌಂಟೆಂಟ್ ಸಿಲೆಬಸ್, ಈ ಸಿಲೆಬಸ್ ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ಸಿಲೆಬಸ್ ಕೂಡ ಸೇಮ್ ಇರುತ್ತೆ. S D A, secretary grade one, grade two, almost ಇನ್ಮೇಲೆ ರಾಜ್ಯ ಸರ್ಕಾರ ನಡೆಸುವಂತಹ ಎಲ್ಲ ಪರೀಕ್ಷೆಗಳಿಗೂ ಸೇಮ್ ಸಿಲೆಬಸ್ ಇರುತ್ತೆ. ಯಾವ ಪರೀಕ್ಷೆನ ಬಿಟ್ಟು ಅಂದರೆ F D A, S D A, K P S C ನಡೆಸುವಂತಹ F D A, S D A and excise guard, ಅದು ಬಿಟ್ಟರೆ ಪೊಲೀಸ್ ಇಲಾಖೆ ಪರೀಕ್ಷೆಗಳನ್ನು ಬಿಟ್ಟರೆ ಬಾಕಿ ಎಲ್ಲ ಹುದ್ದೆಗಳು ಇದೇ ಪಠ್ಯಕ್ರಮದಲ್ಲಿ ನಡೆಯುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರಾದರೂ ವಿಲೇಜ್ ಅಕೌಂಟೆಂಟ್ ಕೋರ್ಸಿಗೆ ಜಾಯ್ನ್ ಆಗಬೇಕಂದ್ರೆ ಮೊದಲ ಬ್ಯಾಚ್ ಅಕ್ಟೋಬರ್ ಹದಿನೈದರಿಂದ ನಾಡಿಂದ ಸ್ಟಾರ್ಟ್ ಆಗ್ತಿದೆ. ಈ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ಜಾಯ್ನ್ ಆಗ್ಬೋದು. ಮೊದಲಿಗೆ ಸಿಲೆಬಸ್ ಏನಿದು? ಸಿಂಪಲ್. ಪೇಪರ್ ಒನ್ ಸಾಮಾನ್ಯ ಅಧ್ಯಯನ, ಪೇಪರ್ ಟು ಸಂವಹನ ಪತ್ರಿಕೆ, ಕಮ್ಯುನಿಕೇಷನ್ ಪೇಪರ್. ಸೊ ಯಾವಾಗ ಈ ಸಿಲೆಬಸ್ಸನ್ನು ಸ್ಟಾರ್ಟ್ ಮಾಡಿದ್ರು ಮೊದಲ ಬಾರಿಗೆ ಕೆ ಪಿ ಎಸ್ ಸಿ ಅವರು ಗ್ರೂಪ್ ಸಿ ಪರೀಕ್ಷೆಗಳಿಂದ, ಅಲ್ಲಿಂದ ಕಟ್ ಆಫ್ಗಳು ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಕಾರಣ ಏನು ಅಂದರೆ, ಇಷ್ಟು ದಿನ ನಾವೇನು ಮಾಡ್ತಿದ್ವಿ ಇದು ಬರೋಕ್ಕಿಂತ ಮುಂಚೆ ಜಿ ಕೆ ಪತ್ರಿಕೆ, ಸಾಮಾನ್ಯ ಕನ್ನಡ ಪತ್ರಿಕೆ. ಪೊಲೀಸ್ ಇಲಾಖೆಯಲ್ಲಿ ಪಿ ಸಿ ಅವ್ರಿಗೆ ಒಂದೇ ಜಿ ಕೆ ಪತ್ರಿಕೆ, ಪಿ ಎಸ್ ಐ ಅವ್ರಿಗೆ ಪೇಪರ್ ಒನ್ ಪ್ರಬಂಧ ಪತ್ರಿಕೆ, ಜಿ ಕೆ ಪತ್ರಿಕೆ. ಯಾವಾಗ ಈ ಪೇಪರ್ ಇಂಟ್ರೊಡ್ಯೂಸ್ ಆಯಿತು. ಇದರೊಳಗೆ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ ಇಂಗ್ಲೀಷ್ ಆ್ಯಡ್ ಮಾಡಿದ್ರು. ಇಲ್ಲಿಂದ ಕಾಂಪಿಟೇಷನ್ ಟೈಟ್ ಆಯಿತು, ಕಟ್ ಆಫ್ ಕೂಡ ಕಡಿಮೆ ಆಗ್ತಾ ಬಂತು. ಸೊ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಪೇಪರ್ ಒನ್ ಸಾಮಾನ್ಯ ಅಧ್ಯಯನ, ಪೇಪರ್ ಟು ಸಂವಹನ ಪತ್ರಿಕೆ. ಪೇಪರ್ ಒನ್ನಲ್ಲಿ ಏನಿರುತ್ತೆ, ಇದು ತುಂಬ ಜನಕ್ಕೆ ಕನ್ಫ್ಯೂಷನ್ ಮಾಡ್ತಿರೋದು. ಏನಕ್ಕೆ ಅಂದರೆ ಸಿಲೆಬಸ್ಸನ್ನು ಕರೆಕ್ಟಾಗಿ ನೋಡಿದ್ರೆ ನಾವು ಏನು ಪುಸ್ತಕದಲ್ಲಿ ಓದ್ತಿದ್ದೀವಿ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇರುತ್ತೆ. ನಾವೇನು ಮಾಡ್ತೀವಿ, ಪ್ರಾಚೀನ ಭಾರತ ಇತಿಹಾಸದಿಂದ ನಾವು ಓದ್ಕೊಂಡು ಹೋಗ್ತೀವಿ, ಇಲ್ಲ ಅದ್ರ ಬಗ್ಗೆ ಮೆನ್ಷನ್ನೇ ಮಾಡಿಲ್ಲ. ಅದು ಬಿಟ್ಟರೆ ಜಿಯೋಗ್ರಫಿ ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಓದ್ಕೊಂಡ್ಬರ್ತೀವಿ, ಸೈನ್ಸ್ ಓದ್ತೀವಿ. ಬಟ್ ಇಲ್ಲಿ ಸಿಲೆಬಸ್ಸನ್ನು ಸರ್ಕಾರದ ಭಾಷೆಯಲ್ಲಿ ಕೊಟ್ಟಾಗ ಕನ್ಫ್ಯೂಷನ್ ಆಗುತ್ತೆ. ಇಲ್ಲೇನು ಕೊಟ್ಟಿದ್ದಾರೆ, village accountant paper one G K ಪತ್ರಿಕೆ ಸಿಲೆಬಸ್ ಏನಿರುತ್ತೆ, ಇದು ಸರ್ಕಾರ ಕೊಟ್ಟಿರುವಂತಹ ಭಾಷೆಯಲ್ಲೇ ಹಾಕಿರೋದು. ಮತ್ತೆ ನನಗೆ ಎಕ್ಸ್ ಎಕ್ಸ್ಪ್ಲೈನ್ ಕೂಡ ಮಾಡ್ತೀನಿ. ಪ್ರಚಲಿತ ಘಟನೆಗಳ ಸಾಮಾನ್ಯ ಜ್ಞಾನ, ದೈನಂದಿನ ಗ್ರಹಿಕೆಗಳ ವಿಷಯಗಳು, ಸಂವಿಧಾನದ ಸ್ಥೂಲ ಮಾಹಿತಿ ಅಂತ ಕೂಡ ಕೊಟ್ಟಿದ್ರು, ಬಟ್ ಸಂವಿಧಾನ ಅಂದ್ಕೊಳ್ಳಿ. ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕ ರಿಲೇಟೆಡ್ ಭಾರತದ ಭೂಗೋಳ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ, ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರಿ ಸಂಘ, ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ವಿಷಯ, ಕರ್ನಾಟಕದ ಪರಿಸರ ಸಮಸ್ಯೆ ಮತ್ತು ಅಭಿವೃದ್ಧಿ ವಿಷಯಗಳು. ಸೊ ಇಲ್ಲಿ ನಾವು ಜನರಲ್ ಆಗಿ ಓದುವಂತಹ ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, ವಿಜ್ಞಾನ, ಮೆಂಟಲ್ ಎಬಿಲಿಟಿ ಎಲ್ಲೂ ಕಾಣಿಸ್ಲೇ ಇಲ್ಲ. ಸೊ ಈ ರೀತಿ ಕನ್ಫ್ಯೂಸ್ ಆಗ ಎಲ್ಲ ಆಲ್ಮೋಸ್ಟ್ ಕನ್ಫ್ಯೂಸ್ ಆಗಿರ್ತಾರೆ. ಬಟ್ ವಿ ಎ ಒ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರೆ ನಮಗೆ ಬೇರೆಯೇ ಇದೆ ಅಲ್ಲಿ. ಅದಕ್ಕೆ ಹೇಳೋದು ಹಳೇ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬೇಕು, ಆವಾಗ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಲೇಜ್ ಅಕೌಂಟ್ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಅಂದರೆ ಚೆಕ್ ಮಾಡಿ. ಇಲ್ಲಿ ಇತಿಹಾಸದ ಮೇಲೆ ಹದಿನೆಂಟು ಮಾರ್ಕ್ಸಿಗೆ ಪ್ರಶ್ನೆ ಕೇಳಿದರು, ಸಂವಿಧಾನದ ಮೇಲೆ ಹನ್ನೆರಡು ಮಾರ್ಕ್ಸಿಗೆ ಪ್ರಶ್ನೆ ಇತ್ತು, ಜಿಯೋಗ್ರಫಿ ಮೇಲೆ ಹದಿನಾರು ಮಾರ್ಕ್ಸಿಗೆ, ಸೈನ್ಸ್ ಮೇಲೆ ಹದಿನಾಲ್ಕು ಮಾರ್ಕ್ಸಿಗೆ, ಎಕನಾಮಿಕ್ಸ್ ಐದು ಮಾರ್ಕ್ಸಿಗೆ, ಮೆಂಟಲ್ ಎಬಿಲಿಟಿ ಹನ್ನೆರಡು ಮಾರ್ಕ್ಸಿಗೆ, ಸ್ಕೀಮ್ಸ್ ಐದು ಮಾರ್ಕ್ಸಿಗೆ, ಸರ್ಕಾರದ ಸ್ಕೀಮ್ಗಳು, ಕರೆಂಟ್ ಅಫೇರ್ಸ್ ಹದಿನೈದು ಮಾರ್ಕ್ಸಿಗೆ, ಸ್ಟಾಟಿಕ್ ಜಿ ಕೆ ಮೂರು ಮಾರ್ಕ್ಸಿಗೆ. ಸೊ ಸಿಲೆಬಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಜಿ ಕೆ ಜಿ ಕೆನೇ, ಓಕೆನಾ? ಬೇಸಿಕ್ ಅಂತೂ ಚೇಂಜ್ ಆಗಲ್ಲ. ಜಿಯೋಗ್ರಫಿ, ಹಿಸ್ಟ್ರಿ, ಸಂವಿಧಾನ, ವಿಜ್ಞಾನ, ಅರ್ಥಶಾಸ್ತ್ರ ಇವನ್ನ ಓದಲೇಬೇಕು ನೀವು. ಸಿಲೆಬಸ್ ನೋಡಿದಾಗ ನಮಗೆ ಅನಿಸುತ್ತೆ ಇಲ್ಲೇನೋ ಬೇರೆ ಕೇಳಿದಾರಲ್ಲ, ಬಟ್ ಪ್ರಶ್ನೆ ಪತ್ರಿಕೆ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಲೇಜ್ ಅಕೌಂಟ್ ಪ್ರಶ್ನೆ ಪತ್ರಿಕೆ. ಮುಂದೆ ಈ ಪ್ರಶ್ನೆ ಪತ್ರಿಕೆನ ಬಿಡಿಸೋಣ, ಪ್ರತಿಯೊಂದು ಪ್ರಶ್ನೆನೂ ಕೂಡ ಚೆಕ್ ಮಾಡೋಣ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಆಲ್ರೆಡಿ ತುಂಬ ಜನ ಬಿಡಿಸಿದ್ದಾರೆ, ತುಂಬ ಜನ ಈ ವಿಲೇಜ್ ಅಕೌಂಟ್ ಪ್ರಶ್ ಪ್ರಶ್ನೆ ಪತ್ರಿಕೆ ರಿವ್ಯೂ ಮಾಡಿದ್ದಾರೆ, ಚೆಕ್ ಮಾಡಿ ನೀವು, ತುಂಬ ಜನ ಮಾಡಿದ್ದಾರೆ, ಬಟ್ ನಾವು ಕೂಡ ಮಾಡೋಣ. ಪ್ರಶ್ನೆ ಪತ್ರಿಕೆ ಈ ರೀತಿ ಇತ್ತು. ಸೊ ಕಾಂಪ್ಲಿಕೇಟೆಡ್ ಆಗಬೇಡಿ. ನೆಕ್ಸ್ಟ್ ಏನು, ಪೇಪರ್ ಟು ಕಮ್ಯುನಿಕೇಷನ್ ಪೇಪರ್. ತುಂಬ ಜನ ಮಾರ್ಕ್ಸ್ ಕಳೆದುಕೊಳ್ಳುವಂತಹ ಪೇಪರ್. ಸಾಮಾನ್ಯ ಕನ್ನಡ, ಕನ್ನಡ ಏನು ಸರ್ ನಾನು ಓದ್ತೀನಿ, ತುಂಬ ಚಿಕ್ಕ ವಯಸ್ಸಿಂದ ಕನ್ನಡ ಗೊತ್ತು, ಸಂಧಿ ಸಮಾಸ ಎಲ್ರಿಗೂ ಗೊತ್ತು ಅಂತ ನೆಗ್ಲೆಕ್ಟ್ ಮಾಡ್ತಿದ್ರು. ಬಟ್ ಸಾಮಾನ್ಯ ಕನ್ನಡ ಬರೀ ಸಂಧಿ ಸಮಾಸಕ್ಕೆ ಸೀಮಿತ ಅಲ್ಲ.
ಕನ್ನಡ ವ್ಯಾಕರಣ, ಕನ್ನಡ ಭಾಷಾಭ್ಯಾಸ, ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹಳೆಗನ್ನಡ, ಹೊಸಗನ್ನಡ ಕವಿಗಳು, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಲೆಬಸ್ಗಳಿದ್ದಾವೆ. ಮೂವತ್ತೈದು ಮಾರ್ಕ್ಸಿಗೆ ನಾವು ಬರೀ ವ್ಯಾಕರಣ ಓದ್ಕೊಂಡು ಹೋಗ್ತೀನಿ ಅಂದರೂ ಕೂಡ ಮಾರ್ಕ್ಸ್ ಕಳ್ಕೊತೀರಾ, ಅಥವಾ ಬರೀ ಸಾಹಿತ್ಯ ಚರಿತ್ರೆ ಓದ್ಕೊಂಡು ಹೋಗ್ತೀನಿ ಅಂತ ಕೂಡ ಮಾರ್ಕ್ಸ್ ಕಳ್ಕೊತೀರಾ. ಕಂಪ್ಲೀಟ್ ಸಿಲೆಬಸ್ಸನ್ನು ಓದಲೇಬೇಕು. Even F D A S D L ಕೇಳುವಂತಹ ನೂರು ಮಾರ್ಕ್ಸಿನ ಕನ್ನಡ ಈಸಿ ಇರುತ್ತೆ, ಬಟ್ ಇಲ್ಲಿ ತರ್ಟಿ ಫೈವ್ ಮಾರ್ಕ್ಸಿಗೆ ಸ್ವಲ್ಪ ಟಫ್ ಇರುತ್ತೆ ನನ್ನ ಫೀಲ್. ಅದು ಬಿಟ್ಟರೆ ಸಾಮಾನ್ಯ ಇಂಗ್ಲೀಷ್ ಮೂವತ್ತೈದು ಮಾರ್ಕ್ಸಿಗೆ, ಮೂವತ್ತು ಮಾರ್ಕ್ಸಿಗೆ ಕಂಪ್ಯೂಟರ್. ತುಂಬ ಜನಕ್ಕೆ ಇವೆರಡು ಹೊಸ ಥರ ಆ್ಯಡ್ ಆಯಿತು. ಕಳೆದ ಬಾರಿ ತುಂಬ ಜನ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದರು ಇದಕ್ಕೆ ಸಂಬಂಧಪಟ್ಟಾಗೆ. ಬಟ್ ಇನ್ನೂ ಟೈಮ್ ಇದೆ ನಿಮಗೆ, ಪ್ರಿಪ್ರೇಷನ್ ಮಾಡಿ, ಅವಕಾಶಗಳಿದ್ದಾವೆ, ಕೋಚಿಂಗ್ ಸೆಂಟರ್ಸ್ ಇದೆ, ಆನ್ಲೈನ್ ತರಗತಿಗಳಿದೆ, ಪುಸ್ತಕ ಇದೆ, ಲೈಬ್ರರಿ ಇದೆ, ನೀವು ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಇವುಗಳನ್ನು ನೀವು ಪಿಕಪ್ ಮಾಡಲೇಬೇಕು. ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೆ, ಈ ಮೂವತ್ತೈದು ಮಾರ್ಕ್ಸಿಗೆ ಕೇವಲ ಹದಿನೈದು ಮೇನ್ ಚಾಪ್ಟರ್ಸನ್ನು ಓದಿದ್ರೆ ನಿಮಗೆ ಮಾರ್ಕ್ಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ. ಬಟ್ ಈ ಹದಿನೈದು ಚಾಪ್ಟರ್ಸನ್ನು ಓದಬೇಕು ಅಂದರೆ ನಿಮಗೆ ಬೇಸಿಕ್ಕಿಂದ ಬರಬೇಕು. ನಮ್ಮ ಚಾನಲ್ ಕೂಡ ಹಲವಾರು ಇಂಗ್ಲೀಷ್ನ ವೀಡಿಯೋಸ್ಗಳಿದ್ದಾವೆ, ಚೆಕ್ ಮಾಡಿ, ಪ್ಲೇಲಿಸ್ಟ್ ಇದೆ. ಬಟ್ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಕಲಿಬೇಕು ಅಂದರೆ ಯಾರಾದರೂ ನಿಮಗೆ ಇಂಗ್ಲೀಷ್ ಗೊತ್ತಿರೋರಿದ್ದರೆ ಅವ್ರ ಹತ್ರ ಕಲೀರಿ, ಕೋಚಿಂಗ್ ಹೋಗಿ, ಆನ್ಲೈನ್ ತರಗತಿ ತಗೊಳ್ಳಿ. ಒಟ್ಟಿನಲ್ಲಿ ಈ ಪಾರ್ಟನ್ನು ನೆಗ್ಲೆಕ್ಟ್ ಮಾಡಬೇಡಿ, ಓಕೆನಾ? ಯಾಕೆಂದರೆ ನೆಗೆಟಿವ್ ಮಾರ್ಕಿಂಗ್ ಇದೆ ನಿಮಗೆ, F D A S D A ಥರ ಅಲ್ಲ, ನೆಗೆಟಿವ್ ಮಾರ್ಕಿಂಗ್ ಕೊಡ್ತಾರೆ. ಇಲ್ಲಿ ನೀವು ಮಿಸ್ ಮಾಡ್ಕೊಳ್ಳೋದು, ಇಲ್ಲಿ ನೀವು ಗಳಿಸಿದಂಥ ಅಂಕಗಳನ್ನು ಕೂಡ ಕಳ್ಕೊತೀರ, ಓಕೆನಾ? ಮೂವತ್ತೈದು ಮಾರ್ಕ್ಸಿಗೆ ಕನ್ನಡ, ಮೂವತ್ತೈದು ಮಾರ್ಕ್ಸ್ ಇಂಗ್ಲೀಷು, ಮೂವತ್ತು ಮಾರ್ಕ್ಸಿಗೆ ಕಂಪ್ಯೂಟರ್. ಓಕೆ, ಇದು ಸ್ವಲ್ಪ ಟಫ್ ಇದೆ, ಇದು ಈಸಿ ಇರುತ್ತಾ ಅಂದರೆ ಇದು ಕೂಡ ಸ್ವಲ್ಪ ಟಫಾಗೇ ಕೊಡ್ತಾರೆ. ನಾನು ಅದಕ್ಕೆ ಹೇಳೋದು, ನಾನು ತುಂಬ ಸಲ ಹೇಳಿದ್ದೀನಿ, ನಾನ್ನೂರ ಎರಡು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆನ ನೋಡ್ಕೊಳ್ಳಿ, ಅದು ನಿಮ್ಮ ಮುಂಬರುವಂಥ ಪರೀಕ್ಷೆಗಳಿಗೆ ಕನ್ನಡಿ, ಆ ಲೆವೆಲಲ್ಲಿ ಪ್ರಶ್ನೆಗಳು ಬರುತ್ತೆ ಅಂತ. ಸೊ ಸಿಲೆಬಸ್ I hope ನಿಮಗೆ ಕ್ಲಾರಿಫೈ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿ ಇನ್ನು ತುಂಬ ಬಾರಿ ವೀಡಿಯೋ ಮಾಡಿದ್ದೀನಿ, ವೀಡಿಯೋಸ್ ಇದ್ದಾವೆ, ಚೆಕ್ ಮಾಡ್ಕೊಳ್ಳಿ ಏನೇನು ಬರುತ್ತೆ ಏನೇನು ಬರಲ್ಲ ಅಂತ. ಹದಿನೈದು ಚಾಪ್ಟರ್ಸ್ ಯಾವ್ದು ಓದಬೇಕು ಅಂತ ಕೂಡ ಹಿಂದೆ ವೀಡಿಯೋ ಮಾಡಿದ್ದೀನಿ, ಕಳೆದ ವೀಡಿಯೋನೋ ಅಥವಾ ಬಿಫೋರ್ ಇನ್ನೊಂದು ವೀಡಿಯೋನೋ, ಸೊ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಜೊತೆಗೆ ಈಗ ಇನ್ನೊಂದು ಕನ್ಫ್ಯೂಷನ್ ಇದೆ, ಸರ್ ಹಾಗಾದರೆ ಇದೇ ಸಿಲೆಬಸ್ಸಲ್ಲಿ ಯಾವ್ಯಾವ ಪರೀಕ್ಷೆ ಬರುತ್ತೆ? ಸೊ ಈ K P S C group C syllabus ಅಂಡ್ರಲ್ಲಿ V A O village accountant ಪರೀಕ್ಷೆ, ಗ್ರೂಪ್ ಸಿ ಪರೀಕ್ಷೆ, P D O, S D A A, secretary grade one grade two, K E A ನಡೆಸುವಂತಹ almost ಎಲ್ಲ ಪರೀಕ್ಷೆಗಳು ಆ್ಯಂಡ್ ಜೂನಿಯರ್ ಇಂಜಿನಿಯರ್ ಇಷ್ಟೂ ಕೂಡ ಈಗ ಹೇಳಿದ್ನಲ್ಲ ಅದೇ ಸಿಲೆಬಸ್ಸಲ್ಲಿ ಬರೋದು. ಇಲ್ಲಿ ಈ ಎಸ್ ಡಿ ಎ ಎ ಮತ್ತು secretary grade one grade two ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಸ್ ಬಂದಿದ್ದು. ಇದ್ರ ಬಗ್ಗೆ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ಕಂಪ್ಲೀಟ್ ಸರಣಿ ಮುಗಿಸಿದ್ದೆ.
ಅಷ್ಟು ನ್ಯೂಸ್ ಇತ್ತು ಅವಾಗ. ಇಡೀ ಯೂಟ್ಯೂಬ್ನಲ್ಲಿ I think ನಾನೇ ಫಸ್ಟ್ ಅನ್ಕೋತೀನಿ S D A secretary grade grade ಟೂಗೆ ಅವಾಗಲೇ ಸರಣಿಯನ್ನು ಫ್ರೀಯಾಗಿ ಮುಗಿಸ್ಕೊಟ್ಟಿದ್ದೆ. ಇನ್ನೂ ವೀಡಿಯೋಸ್ಗಳಿದ್ದಾವೆ, ಚೆಕ್ ಮಾಡ್ಬೋದು ನೀವು. ನಿಮ್ಗೆ ಇಲ್ಲೂ ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಸೇಮ್ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಏನು ಓದಿದ್ರಿ ಅದೇ ಸಿಲೆಬಸ್ ಇರುತ್ತೆ. ಅದಕ್ಕೆ ಹೇಳ್ತಿರೋದು, ಇದು ವಿಲೇಜ್ ಅಕೌಂಟೆಂಟ್ನ ಇಟ್ಕೊಳ್ಳಿ, ಅದನ್ನೇ ವಿಲೇಜ್ ಅಕೌಂಟೆಂಟ್ ಗುರಿ ಇಟ್ಕೊಳ್ಳಿ. ಬಟ್ ವಿಲೇಜ್ ಅಕೌಂಟೆಂಟ್ ಸಿಲೆಬಸ್ನ ಮುಗಿಸಿದ್ರೆ ನಿಮಗೆ ಇಷ್ಟು ಕೂಡ ಕವರ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಸಪೋಸ್ ನೀವೇನಾದರೂ ಪಿ ಎಸ್ ಐ ಪರೀಕ್ಷೆಗೆ ಓದ್ತಿದ್ರೆ, ವಿಲೇಜ್ ಅಕೌಂಟೆಂಟ್ಗೂ ಓದ್ತಿದ್ದೀರಾ, ನಿಮಗೆ ಅಡಿಷನ್ ಆಗೋದೇನು ಗೊತ್ತಾ? ಕೇವಲ ಪೇಪರ್ ಒನ್. ಪೇಪರ್ ಒನ್ ಪ್ರಬಂಧ ಪತ್ರಿಕೆ ಓದ್ಕೊಬಿಟ್ರೆ, ಪೇಪರ್ ಒನ್ ಪ್ರಬಂಧ ಪತ್ರಿಕೆ ಆ್ಯಂಡ್ ಪಿ ಎಸ್ ಅಲ್ಲಿ ಜಿ ಕೆ ಪತ್ರಿಕೆ, ಪಿ ಎಸ್ ಐ ಆಯಿತು. ಜಿ ಕೆ ಪತ್ರಿಕೆ ಮತ್ತು ಸಾಮಾನ್ಯ ಕನ್ನಡ ಓದಿದ್ರೆ F D A S D excise guard ಆಯಿತು. ಇಲ್ಲಿ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಓದಿದ್ರೆ ಎಲ್ಲ ಪರೀಕ್ಷೆಗಳು ಕೂಡ ಕವರ್ ಆಯಿತು ಅಂತ. I hope ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈ ಸಿಲೆಬಸ್ನ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದಕ್ಕೆ ಈ ಆಗಸ್ಟ್ ತಿಂಗಳು ಬೆಸ್ಟ್ ಮಂತ್. ಇನ್ನು ಒಂದು ಎರಡೂವರೆ ತಿಂಗಳು ಸಿಗುತ್ತೆ, ಈ ವರ್ಷ ಮುಗ್ದೋಗುತ್ತೆ. ಈ ವರ್ಷ ಮುಗಿಯುವಷ್ಟಿಗೆ ನೀವು ಬೇಸಿಕ್ನ ಕವರ್ ಮಾಡಿರಬೇಕು. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಎಷ್ಟು ನೋಟಿಫಿಕೇಷನ್ ಆಗುತ್ತೆ, ಯಾವಾಗ ಆಗುತ್ತೆ ಮಾಹಿತಿ ಅಂದರೆ ಯಾವಾಗ ಬೇಕಾದರೂ ಆಗ್ಬೋದು, ಎಲ್ಲ ಕೂಡ ಕ್ಲಿಯರ್ ಆಗಿದೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸ್ಟಡಿ ಮಾಡಿ, ಹತ್ತತ್ರ ಬರ್ತಿದ್ದಾವೆ ಪರೀಕ್ಷೆಗಳು, ನೋಟಿಫಿಕೇಷನ್ ವಿಚಾರಗಳು ಕೂಡ ಪ್ರತಿದಿನ ಏನಾದರೂ ಒಂದು ಮಾಹಿತಿ ಸಿಗ್ತಾನೆ ಇದೆ. Thank you so much.